ಏ ಅವು ಖಾಲಿ ಬಿಡುವ ಮರೆ ಬಾ.
ಹಾಂ, ಹೌದೇನ್ರಿ?
ಏನೇ ಹೊಡೆದ ಬಾ.
ವರ್ಗಾವಣೆ ಆದೇಶ ಮಾಡೋದು ಕೇವಲ 5 ನಿಮಿಷದ ಕೆಲಸ. ವಿನಾಕಾರಣ ಚುನಾವಣೆ ನೆಪದಾಗ ಅದನ್ನು ಮುಂದೂಡುವಂಥದ್ದು ಸರಿಯಲ್ಲ, ಅದು ವ್ಯವಸ್ಥೆನಲ್ಲ, ಅದು ಜಾರಿಕೊಳ್ಳುವಂಥ ಪಾಲಿಸಿ ಅದು. ಅದನ್ನ ನಾವು ಯಾವತ್ತೂ ನಾವು ಅದನ್ನು ಒಪ್ಪೋದಿಲ್ಲ. ನಮಗೆ ಈ ಚುನಾವಣೆ ಎಲ್ಲ ಇನ್ನೂ ಹೆರಿಗೆ ಹಗರಣ ಅನ್ನೋ ಒಂದು ಟೈಟಲ್ ಮ್ಯಾಗ 24 ತಾಸು ಹೆರಿಗೆ ಸೌಲಭ್ಯ ಯಾವಾಗ ಆನ್ ಪೇಮೆಂಟ್, ದುಡ್ಡು ಕೊಟ್ಟ ಮೇಲೆ 24 ತಾಸು ಸೌಲಭ್ಯ ಆಗೈತಲ್ಲ ಸರ್ಕಾರಿ ಆಸ್ಪತ್ರೆ. ಈಗ ಒಬ್ಬನ್ ಬಂದಿದ್ದ, ಸರ್ ನಿಮ್ಮೂರಾಗ ಬೈಕಟ್ ಮಾಡ್ರಿ ಅಂತ ಬಂದು, ಹೌದ್ರಿ ಇಲ್ರಿ ನನ್ನ ಹೇಳ್ತಿದ್ದು ಎಲ್ಲಾ ಲೀಡರ್ ಕೂಡ ಹಚ್ಚಿದೆ, MLA ಕೂಡ ಹಚ್ಚಿದೆ, ಎಲ್ಲರೂ ಕೂಡ ಹಚ್ಚಿದೆ, 8,000 ಕೊಟ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಗಿಲ್ಲ. ನಿನಗೆ ಈ ಲೌಡ್ ಸ್ಪೀಕರ್ ಇಟ್ಟು ಮಾತಾಡಿಸ್ತೀನಿ, ಆ ಹುಡುಗನ ಕೂಡ ಇಂಥ ನೂರಾರು ಜನ ಅದಾರ, ನೂರಾರು ಜನ ಅದಾರ ಇಂಥವ್ರು. ಆದ್ರೆ ವ್ಯವಸ್ಥೆ ಎಲ್ಲಿ ಹೋಯ್ತು ಅಂತ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆದಾಗ ಇನ್ನೂ ಅದೀವ. ಯಾವುದೇ ಕಾನೂನು ಬಾಹಿರ ಕೃತ್ಯಕ್ಕೆ ನಿಮ್ಮಲ್ಲಿ ಬೇಡಿಕೆ ಇಡ್ತಿಲ್ಲ. ಆಮೇಲೆ ಯಾವುದೇ ಕಾನೂನು ಉಲ್ಲಂಘನೆ ಮಾಡಿ ಅವ್ರ ಮ್ಯಾಗ ಕ್ರಮ ಕೈಗೊಳ್ರಿ ಅಂತಲೂ ಹೇಳ್ತಿಲ್ಲ. ವರ್ಗಾವಣೆ ಮಾಡ್ಬೇಕಂದ್ರೆ ಆಡಳಿತಾತ್ಮಕ ಇದ್ದ ದೃಷ್ಟಿಯಿಂದ ವರ್ಗಾವಣೆ ಮಾಡ್ಬೇಕಂದ್ರೆ ಏನ್ ತೊಂದ್ರೆ ಏನೈತಿ ಹೇಳ್ರಿ ನನಗೆ. ಕೋಡ್ ಆಫ್ ಕಂಡಕ್ಟ್ ತೊಂದ್ರೆ ಐತೆ? ಆಡಳಿತಾತ್ಮಕ ಹಿತದೃಷ್ಟಿಯಿಂದ ವರ್ಗಾವಣೆ ಮಾಡ್ಲಿಕ್ಕೆ ಏನೈತಿ, ಎಲ್ಲೈತಿ ರೂಲ್ ಕೊಡ್ರಿ ಅಲ್ಲ ನಮಗೆ. ಒಬ್ಬ ಭ್ರಷ್ಟ ಅಧಿಕಾರಿಗಳನ್ನ ಸಮರ್ಥನೆ ಮಾಡ್ಕೊಳಕ್ಕಂತ ಮುಂಚೆ ಮಾನವೀಯತೆ ವಿಚಾರ ಮಾಡಿ. ನಿಮಗೆ
ಅವ್ರ ಡಾಕ್ಟರ್ ಅಂದ್ರ ನಾವು ದೇವ್ರಂತ ನಂಬಿರ್ತೀವಿ. ಅವ್ರ ದೇವ್ರನ್ನ ದೆವ್ವ ಆದತ್ನಾಗ ಜೀವ ಯಾರ ಕೈಯಲ್ಲಿ, ನಾಯಿ ಯಾರ ಕೈಯಲ್ಲಿ ಹೇಳ್ರಿ. ಅಧಿಕಾರಿನ ಅವ್ರನ್ನ ಹಿಡ್ಕೊಂಡು ಬಳಸಕತ್ತಾರ.